Welcome back. Chintamani ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋಕೆ ಹಾಗೂ ಪೊಲೀಸರಿಗೆ ವಿವಿಧ ಪರಿಸ್ಥಿತಿಯಲ್ಲಿ ಅತ್ಯುತ್ತಮ ಉಪಯುಕ್ತವಾದಂತಹ ಬ್ಯಾರಿಕೇಡ್ಗಳನ್ನು ಡಿವೈಎಸ್ಪಿ ಮುರಳೀಧರ್ ಅವರ ಸಮ್ಮುಖದಲ್ಲಿ ನಗರ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ಗೆ ನೀಡುವುದರ ಮೂಲಕ ಡೆಕ್ಕನ್ ಆಸ್ಪತ್ರೆ ಮಾದರಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅಪಘಾತಗಳಾಗದಂತೆ ಮುನ್ನೆಚ್ಚರಿಕೆಯಾಗಿ ವೇಗ ನಿಯಂತ್ರಕವಾಗಿ ಹಾಗೂ ಜನನಿಬಿಡ ಪ್ರದೇಶದಲ್ಲಿ ಜನರನ್ನ ನಿಯಂತ್ರಿಸೋದಕ್ಕೆ ಇಲಾಖೆಗೆ ತೀರಾ ಅಗತ್ಯವಿರುವ 10 ಬ್ಯಾರಿಕೇಡ್ಗಳನ್ನು ಸಮಾಜಮುಖಿ ಚಿಂತನೆಯೊಂದಿಗೆ ಡೆಕ್ಕನ್ ಆಸ್ಪತ್ರೆ ವತಿಯಿಂದ ನೀಡಲಾಗಿದೆ. ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬ್ಯಾರಿಕೇಡ್ ಅನ್ನ ಉಚಿತವಾಗಿ ಪೊಲೀಸ್ ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ.
ಒಂದು 10 ಬ್ಯಾರಿಕೇಡ್ಸು ನಾವು ಸಾಹೇಬರು, ಮುರಳೀಧರ್ ಸಾಹೇಬರು, ಡಿವೈಎಸ್ ಸಾಹೇಬರು ಕೇಳಿದ್ರು, ಕೊಡಬೇಕು ಅಂತ ಹೇಳಿದ್ರು. ಅದನ್ನು ನಾವು ಇವತ್ತೊಂದು 10 ಬ್ಯಾರಿಕೇಡ್ಸನ್ನ ಡೊನೇಟ್ ಮಾಡ್ತಾ ಇದ್ವಿ. ಅದರಿಂದ ಏನೋ ಜನಕ್ಕೆ ಅನುಕೂಲ ಆಗಿದೆ ಅಂತ, ಚಿಂತಾಮಣಿ ಜನತೆ ಒಳ್ಳೇದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆಯಲ್ಲಿ 46 ಕ್ಯಾಮ್ರಾನ ನಾವು ಅಳವಡಿಸಿದ್ವಿ. ಆದರೆ ಇವತ್ತಿನ ದಿನ ಎಲ್ಲ ಹಾಸ್ಪಿಟಲ್ಸವರು ಇದೇ ಥರ ನಾವು ಪೊಲೀಸ್ ಸಿಬ್ಬಂದಿಗೆ ನಾವು ಸಹಕಾರ ಕೊಟ್ಟರೆ ಯಾವುದೇ ಒಂದು ಅಹಿತಕರ ಘಟನೆ ನಡೆದೇ ಇರೋ ಥರ ಆಗೋದಕ್ಕೆ ನಾವು ಸಹಕರಿಸ್ಬೋದು. ಅದರಿಂದ ನಾನು ಎಲ್ಲ ಆಸ್ಪತ್ರೆಯವ್ರಿಗೆ ಹೇಳೋದು, ಎಲ್ಲರೂ CC camera ಹಾಕ್ತೀರಿ, ಎಲ್ಲ ಒಳ್ಳೇದಾಗುತ್ತೆ ಅಂತ. ಡೆಕ್ಕನ್ ಆಸ್ಪತ್ರೆಯಿಂದ ಒಂದು 10 ಬ್ಯಾರಿಕೇಡ್ಸು ನಾವು ಸಾಹೇಬರು, ಮುರಳೀಧರ್ ಸಾಹೇಬರು, ಡಿವೈಎಸ್ ಸಾಹೇಬರು ಕೇಳಿದ್ರು, ಕೊಡಬೇಕು ಅಂತ ಹೇಳಿದ್ರು. ಅದನ್ನು ನಾವು ಇವತ್ತೊಂದು 10 ಬ್ಯಾರಿಕೇಡ್ಸನ್ನ ಡೊನೇಟ್ ಮಾಡ್ತಾ ಇದ್ವಿ. ಅದರಿಂದ ಏನೋ ಜನಕ್ಕೆ ಅನುಕೂಲ ಆಗಿದೆ ಅಂತ, ಚಿಂತಾಮಣಿ ಜನತೆ ಒಳ್ಳೇದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆಯಲ್ಲಿ 46 ಕ್ಯಾಮ್ರಾನ ನಾವು ಅಳವಡಿಸಿದ್ವಿ. ಆದರೆ ಇವತ್ತಿನ ದಿನ ಎಲ್ಲ ಹಾಸ್ಪಿಟಲ್ಸವರು ಇದೇ ಥರ ನಾವು ಪೊಲೀಸ್ ಸಿಬ್ಬಂದಿಗೆ ನಾವು ಸಹಕಾರ ಕೊಟ್ಟರೆ ಯಾವುದೇ ಒಂದು ಅಹಿತಕರ ಘಟನೆ ನಡೆದೇ ಇರೋ ಥರ ಆಗೋದಕ್ಕೆ ನಾವು.